ಹರೇ ಕೃಷ್ಣ. ಹೋದ ವಾರ ಭೋಗವನ್ನು ಹೇಗೆ ತಯಾರು ಮಾಡುವುದು ಅಂತ ನಾವು ತಿಳುವಳಿಕೆ ಪಟ್ಟಿದ್ದೀವಿ. ಈ ವಾರ ವೈಷ್ಣವ ಸದಾಚಾರದಲ್ಲಿ ಭೋಗವನ್ನು ಭಗವಂತನಿಗೆ ಹೇಗೆ ಆಫರ್ ಮಾಡಬೇಕು, ಅಂದರೆ ಅರ್ಪಿಸುವುದು ಹೇಗೆ ಅಂತ ತಿಳುವಳಿಕೆ ಪಡೆಯೋಣ. ದೀಕ್ಷೆ ಆಗಿರೋರು ಗುರುಗಳ ಪ್ರಣಾಮ ಮಂತ್ರ ಹೇಳಬೇಕು. ಆಮೇಲೆ ಶ್ರೀಲ ಪ್ರಭುಪಾದರ ಸ್ತುತಿ ಹೇಳಬೇಕು. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿ ಇತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣಿ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶ ತಾರಿಣಿ. ಮತ್ತು ಚೈತನ್ಯ ಮಹಾಪ್ರಭುಗಳ ಸ್ತುತಿಯನ್ನು ಹೇಳಬೇಕು. ನಮೋ ಮಹಾವದನ್ಯಾಯ ಕೃಷ್ಣ ಪ್ರೇಮ ಪ್ರದಾಯತೆ ಕೃಷ್ಣಾಯ ಕೃಷ್ಣ ಚೈತನ್ಯ ನಾಮ್ನೆ ಗೌರತ್ವಿಸೆ ನಮೋ ನಮಃ. ಮತ್ತು ಭಗವಾನ್ ಕೃಷ್ಣನ ಸ್ತುತಿಯನ್ನು ನಾವು ಹೇಳಬೇಕಾಗುತ್ತೆ. ನಮೋ ಬ್ರಾಹ್ಮಣ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗತ್ತಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇದರ ಅರ್ಥ ಹೀಗಿದೆ: ಬ್ರಾಹ್ಮಣರ ಆರಾಧ್ಯ ದೈವವಾದ ಗೋವುಗಳು ಮತ್ತು ಬ್ರಾಹ್ಮಣರ ಹಿತವನ್ನು ರಕ್ಷಿಸುವ, ಸಕಲ ಜಗತ್ತಿಗೆ ಅನುಗ್ರಹ ಮಾಡುವ ಭಗವಾನ್ ಕೃಷ್ಣನಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡುತ್ತೇನೆ. ಕೃಷ್ಣ ಮತ್ತು ಗೋವಿಂದ ಎಂದು ಪ್ರಸಿದ್ಧನಾದ ದೇವೋತ್ತಮ ಪರಮಪುರುಷನಿಗೆ ಭಕ್ತಿಯಿಂದ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ ಅಂತ. ಅಂದರೆ ಈ ಮೂರು ಶ್ಲೋಕಗಳನ್ನು ಮೂರು ಬಾರಿ ನಾವು ಹೇಳಬೇಕಾಗುತ್ತೆ. ಆಮೇಲೆ ಪಂಚತತ್ವ ಮಂತ್ರ, ಜೈ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಆಮೇಲೆ ಹರೇ ಕೃಷ್ಣ ಮಹಾಮಂತ್ರ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ನಾವು ಇದನ್ನು ಭಗವಂತನ ಮುಂದೆ ಹೇಳಿ ಮತ್ತು ಕರ್ಟನನ್ನು ಕ್ಲೋಸ್ ಮಾಡಬೇಕು. ಅಂದರೆ ನಮ್ಮಲ್ಲಿ ಏನಾದರೂ ದೋಷಗಳು ಇದ್ದರೆ ಭಗವಂತ ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಈ ಭೋಗವನ್ನು ದಯವಿಟ್ಟು ಸ್ವೀಕಾರ ಮಾಡಿ ಅಂತ ನಾವು ನಮಸ್ಕಾರ ಮಾಡಬೇಕಾಗುತ್ತೆ. ಆಮೇಲೆ ಒಂದು 5 ನಿಮಿಷಗಳ ಕಾಲ ನಾವು ಹರೇ ಕೃಷ್ಣ ಮಂತ್ರನು ಜಪ ಮಾಡಬೇಕು. ಆಮೇಲೆ ಆದಮೇಲೆ ಸೌಂಡ್ ಮಾಡ್ತಾ, ಗಂಟೆಯಲ್ಲೇ ಆಗಲಿ ಕೈಯಲ್ಲೇ ಆಗಲಿ ಈ ಥರ ಸೌಂಡ್ ಮಾಡ್ತಾ ಕರ್ಟನನ್ನು ಓಪನ್ ಮಾಡಿ, ಆಮೇಲೆ ಭಗವಂತನಿಗೆ ಆಫರ್ ಮಾಡಿರೋ ಆ ಪ್ರಸಾದವನ್ನು ತೆಗೆದುಕೊಂಡು ಆ ಪಾತ್ರೆಗಳನ್ನು ಸ್ವಚ್ಛವಾಗಿ ಅದನ್ನು ತೊಳೆದು ಇಟ್ಟು ಆಮೇಲೆ ಅದನ್ನು ನಾವು ಪ್ರಸಾದವನ್ನು ಸ್ವೀಕಾರ ಮಾಡ್ಬೋದು. ಈ ಥರ ನಾವು ಭಗವಂತನ ಪ್ರಸಾದವನ್ನು ಎಲ್ಲರೂ ಸ್ವೀಕಾರ ಮಾಡ್ಬೋದು ಅಂತ. ಮತ್ತು ನೆಕ್ಸ್ಟು ವಾರ ಇದನ್ನು ಪ್ರಸಾದವನ್ನು ಯಾವ ಥರ ಅದನ್ನು ಬಡಿಸ್ಬಹುದು ಅಂತ ನಾವು ತಿಳುವಳಿಕೆ ಪಡೆಯೋಣ. ಹರೇ ಕೃಷ್ಣ.